ಹೊನ್ನಾವರ ತಾಲೂಕಿನ ಕಾಸರಗೋಡು ವಾಣಿಜ್ಯ ಬಂದರು ಪ್ರದೇಶ ವ್ಯಾಪ್ತಿಯಲ್ಲಿ ಸರ್ವೆಗೆ ಮುಂದಾದ ಹಿನ್ನೆಲೆ ಮೀನುಗಾರರು ಪ್ರತಿಭಟನೆ ನಡೆಸಿದರು. ಪರಿಸ್ಥಿತಿ ಉದ್ವಿಗ್ನವಾಗಿದ್ದರಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿತ್ತು.
ಹೊನ್ನಾವರ ತಾಲೂಕಿನ ಕಾಸರಗೋಡ್ನಲ್ಲಿ ವಾಣಿಜ್ಯ ಬಂದರು ಪ್ರದೇಶ ವ್ಯಾಪ್ತಿಯಲ್ಲಿ ಸರ್ವೆಗೆ ಮುಂದಾದ ಹಿನ್ನೆಲೆ ಮೀನುಗಾರರು ಪ್ರತಿಭಟನೆ ನಡೆಸಿದರು. ವಿಷಯ ತಿಳಿದು ನೂರಾರು ಸಂಖ್ಯೆಯಲ್ಲಿ ಮೀನುಗಾರರು ಜಮಾವಣೆಗೊಂಡರು. ಪರಿಸ್ಥಿತಿ ಉದ್ವಿಗ್ನವಾಗಿದ್ದರಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ಸಿಪಿಐ ಸಂತೋಷ್ ಕಾಯ್ಕಿಣಿ ನೇತೃತ್ವದಲ್ಲಿ ಪೊಲೀಸ್ ನಿಯೋಜನೆಯಾಗಿತ್ತು. ಇದೇ ವೇಳೆ ಎಸಿ ಡಾಕ್ಟರ್ ನಯನ ಅವರು ಸರ್ವೆ ಕಾರ್ಯ ನಡೆಸಲು ಅನುವು ಮಾಡಿಕೊಡುವಂತೆ ಮೀನುಗಾರರ ಮನವೊಲಿಸಲು ಪ್ರಯತ್ನಿಸಿದರು. ಆದರೆ ಮೀನುಗಾರರು ಅಧಿಕಾರಿಗಳ ಮಾತಿಗೆ ಜಗ್ಗದೆ ವಾಗ್ವಾದ ನಡೆಸಿದರು. ಮೀನುಗಾರರ ಮುಖಂಡ ರಾಜು ತಾಂಡೇಲ್ ಮಾತನಾಡಿ, ಅನಾದಿ ಕಾಲದಿಂದಲೂ ಇಲ್ಲಿ ಮೀನುಗಾರರು ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಸರ್ಕಾರ ಮೊದಲು ನಮ್ಮ ಇರುವಿಕೆಯನ್ನ ಗುರುತಿಸಬೇಕು. ಈ ಹಿಂದೆ ಸರ್ಕಾರಿ ಅಧಿಕಾರಿಗಳು ಸರ್ವೆ ಕಾರ್ಯ ಎಂದು ಸ್ಥಳಕ್ಕೆ ಭೇಟಿ ನೀಡಿದ್ರು. ರಸ್ತೆ ಮಾಡುವಾಗ ನಮ್ಮನ್ನೆಲ್ಲ ಬಂಧಿಸಿ ಜೈಲಲ್ಲಿಟ್ಟಿದ್ರು. ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡುತ್ತಿದ್ದೇವೆ. ನಮ್ಮ ಮುಂದಿನ ತಲೆಮಾರು ಇಲ್ಲಿ ಬದುಕು ಕಟ್ಟಿಕೊಳ್ಳಲು ವಾಣಿಜ್ಯ ಬಂದರು ವಿರೋಧಿಸಿ ನಾವು ಇಂದು ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ ಎಂದರು.
ಇದೇ ಮೀನುಗಾರಿಕೆ ನಂಬಿ ಇಪ್ಪತ್ತೈದು ಸಾವಿರ ಜನ ಮೀನುಗಾರರು ಇದು ಮಾಡ್ತಾ ಜೀವನ ನಡೆಸ್ತಾ ಇದ್ದಾರೆ. ಸರ್ಕಾರದ ಅಂಕಿಅಂಶ ನಮ್ದಲ್ಲ, ನಮ್ಮಿದ್ರಿಂದ ಒಂದು ನಲ್ವತ್ತು ಸಾವಿರ ಇರ್ಬೋದು. ಸರ್ಕಾರ ಒಂದು ಫೈಂಡ್ ಔಟ್ ಮಾಡಿದ್ರೆ ಇಪ್ಪತ್ತೈದು ಸಾವಿರ ಜನ ಮೀನುಗಾರರು ಇದು ಮಾಡ್ತಾ ಇದ್ದಾರೆ. ನಿಮ್ಗೆ ಪೋರ್ಟ್ ಮಾಡ್ಲಿಕ್ಕೆ ಮನ್ಸಿದ್ರೆ ಬೇರೆ ಊರಲ್ಲಿ ಮಾಡಿ, ಎಲ್ಲಿ ಕಾರವಾರದಲ್ಲಿದೆ, ಮಂಗಳೂರಲ್ಲಿದೆ, ಅದು ಇಂಪ್ರೂವ್ಮೆಂಟ್ ಮಾಡಿ. ಭಾರತ್ ಮಾಲನ, ಸಾಗರ್ ಮಾಲನ ಅಲ್ಲಿ ಆಗ್ಬಹುದು. ಅಲ್ಲಿ ಮಂಗಳೂರಲ್ಲಿ ಯಾರು ಅಬ್ಜೆಕ್ಷನ್ ಮಾಡುದಿಲ್ಲ. ಅದನ್ನ ಬಿಟ್ಟು ಮೀನುಗಾರ ಮೇಲೆ ಬಲಪ್ರಯೋಗ ಬರಬೇಡಿ. ಒಂದು ಎರಡನೇದಂತ ಎರಡನೇದಂತ ಹೇಳಿದ್ರೆ, ನೀವೇನು ಕಾಂಪೌಂಡ್ ಹಾಕಿದಾರಲ್ಲ ಪೋರ್ಟ್ ಜಾಗ ಅಂತೇಳಿ, ಅದು ನಿಮ್ ಪೋರ್ಟ್ ಜಾಗ ಅಲ್ಲ, ನಮ್ಮ ಮೂರನೇ ತಲೆಮಾರಿನ ಜಾಗ ಅದು. ಮಲ್ಲುಪುರ ಅಂತೇಳಿ ಗ್ರಾಮ ಇತ್ತು, ಈಗಲೂ ಅದು ಆರ್ ಟಿ ಸಿ ಇದೆ, ಕೆಲವು ನೀರಲ್ಲಿ ಹೋಗಿದೆ ಅಂತ ಹೇಳಿದ್ದಾರೆ. ಈಗ ನಾಳೆ ನೀವು ಬಂದರ್ ಮಾಡಿದ್ರು ಸಮುದ್ರದ ಜಾಗ ನಮ್ದು ರೆಕಾರ್ಡ್ ನಮ್ಮ ಹತ್ರ ಇದೆ, ನೀರಲ್ಲಿ ಹೋಗಿದೆ, ಯಾರಿಗೂ ಪರಿಹಾರ ಕೊಡ್ಲಿಲ್ಲ. ಇನ್ನು ಕೆಲವು ಜಾಗ ಮೇಲ್ಗಡೆ ಇದೆ, ಅದೊಂದು ಕಾಂಪೌಂಡ್ ಯಾವಾಗ ತೆರವು ಮಾಡ್ತಾರೆ ಅಂತೇಳಿ ಇವತ್ತಿನ ಮಟ್ಟಿಗೆ ಎ ಸಿ ಮೇಡಮ್ ಎದುರುಗಡೆ ನೀವು ಡಿಸೈಡ್ ಮಾಡಿ ಏನಾದ್ರು ಮಾಡಿ.
ನೋಟಿಸ್ ಮಾಡ್ತೀವಿ ನಿಮಗೆ.
ಇಲ್ಲಿದ್ರೆ ಮೀನುಗಾರರ ತಾಳ್ಮೆ ಪರೀಕ್ಷೆ ಮಾಡಬೇಡಿ ದಯವಿಟ್ಟು.
ನಮ್ಮ ಜಾಗದ ಯಾವ್ದಂದ್ರೆ ನಮ್ದೇ ನೋಟಿಸ್ ಕಳಿಸ್ತೀವಿ ನಿಮಗೆ.
ಈ ಯೋಜನೆ ಏನಿದೆಯಲ್ಲ ಇದು ಕೈ ಬಿಟ್ಟು ಹೋಗಿ. ನೀವು ಕೋರ್ಟ್ನವರಿಗೂ ಏನು ಇದು ರೆವಿನ್ಯೂ ಬರ್ಬೇಕಾ, ಅಮೌಂಟ್ ಬರ್ಬೇಕಾ, ಏನಾದ್ರು ಸರ್ಕಾರದ ಬೊಕ್ಕಸಕ್ಕೆ ಏನ್ ಬರ್ಬೇಕಾ?
ಆ ಎಲ್ಲ ಮಿಸ್ ಮಾಡಿ ಮಾಡಿದ್ದು ಪೋರ್ಟ್ನವರು. ಪೋರ್ಟ್ನವ್ರು ಪೋರ್ಟ್ನವರು ಅವ ಕ್ಯಾಪ್ಟನ್ ಪ್ರಭಾ ಸ್ವಾಮಿ.
ಮೀನುಗಾರ.
ಈ ಜಾಗದಲ್ಲಿ ಸರ್ವೆ ಮಾಡುತ್ತೇವೆ, ನಿಮಗೆ ಯಾವುದೇ ರೀತಿ ಮೋಸವಾಗುವುದಿಲ್ಲ. ಸರ್ಕಾರದ ಆದೇಶದ ಪ್ರಕಾರವಾಗಿ ನಾವು ಇಲ್ಲಿ ಸರ್ವೆಗೆ ಬಂದಿದ್ದೇವೆ, ಅವಕಾಶ ಮಾಡಿಕೊಡಿ ಎಂದು ಎಸಿ ಡಾಕ್ಟರ್ ನಯನ ಅವರು ಮೀನುಗಾರರಿಗೆ ಮನವರಿಕೆ ಮಾಡಲು ಪ್ರಯತ್ನಿಸಿದರು.
ಹೈ ಲೈನ್ ಏನಿದೆ ಅದನ್ನ ಸಿ ಆರ್ ಝೆಡ್ ಟೀಮ್ ಇಂದ ಒಬ್ರು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಓಷನೋಗ್ರಫಿ ಅಂತ ಆ ಟೀಮ್ ಇಂದ ಟೀಮ್ ಬಂದಿದ್ದಾರೆ.
ಮೇಡಮ್ ಮಾತಾಡಿ.
ಆ ಹೈ ಟೈಡ್ ಲೈನ್ ಏನಿದೆ ಅದನ್ನ ಪಾಯಿಂಟ್ಸ್ ನ ಫಿಕ್ಸ್ ಮಾಡುತ್ತೆ. ಇವತ್ತು ಪೂರ್ತಿ ಎಕ್ಸರ್ಸೈಸ್ ಇವಾಗ ನಾವು ಇವಾಗ ಬಂದಿರೋ ರೀಸನ್ ಅದೇ ಕಾರಣದಿಂದನೇ ಹೈ ಟೈಡ್ ಲೈನ್ ಅಂತ ಏನಿದೆ ಅದನ್ನ ಫಿಕ್ಸ್ ಮಾಡ್ಲಿಕ್ಕೆ ಅಂತ ಬಂದಿರೋದು. ಸೊ ಅದನ್ನ ಒಂದು ಸುಸೂತ್ರವಾಗಿ ನೀವು ನೆರವೇರಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಂತಿದ್ದೀನಿ ನಿಮ್ಮ ಹತ್ರ. ಸೊ ನಿಮ್ದು ಏನೇ ಕನ್ಸರ್ನ್ಸ್ ಹಾ
ಸರಿ ಸರಿ, ಅಲ್ಲ, ನೀವು ಅವ್ರಿಗೆ ಫಸ್ಟ್ ಕರೀರಿ. ಯಾರಿಗೆ ಸಿ ಆರ್ ಜೆಡ್ ಆಫೀಸರ್ ಯಾರು ಬಂದಾರೆ ಅವ್ರು ಬರ್ಲಿ.
ಅಲ್ಲ ಅಲ್ಲ, ಈಗ ಅವ್ರು ಬರ್ತಾರೆ.
ಬರ್ತಾರೆ ಬರ್ತಾರೆ ಬರ್ತಾರೆ.
ಈಗ ನೀವು ಎಲ್ಲಾದ್ರೂ ನೋಡ, ಈಗ ಎಲ್ಲರದು ಪರವಾಗಿ ಬಂದಿದ್ದು ಎ ಸಿ ಮೇಡಮ್ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿಮ್ದು ಏನ್ ಸಿದೆ ಕ್ವಶನ್ಸ್ ಏನಿದೆ ಅದು ಕೇಳಿ.
ನಿಮ್ದು ಏನ್ ಕನ್ಸರ್ನ್ಸ್ ಇದೆ ಎಲ್ಲಾನು ಅಡ್ರೆಸ್ ಮಾಡೋದಕ್ಕೆ ಅಂತಾನೆ ನಾವು ಬಂದಿರೋದು.
ಕನ್ಸರ್ನ್ ಒಂದ್ ಮಿನಿಟ್, ಒಂದ್ ಮಿನಿಟ್. ನಿಮ್ಗೆ ಏನು ಯಾವ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದಿದೆ ಏನಿದೆ ಮೇಡಮ್ ಕೇಳಿ. ಅವ್ರು ನಿಮ್ಗೆ ಏನಿದೆ ನಿಮಗೆ ಕ್ಲಿಯರ್ ಮಾಡಿಕೊಟ್ಟೆ ನಾವು ಮುಂದುವರಿತೀವಿ.
ಸರ್ವೆ ಮಾಡಲು ಸೂಕ್ತ ದಾಖಲಾತಿ, ಆದೇಶ ಪ್ರತಿಯೊಂದಿಗೆ ಬನ್ನಿ ಎಂದು ಮೀನುಗಾರ ಗಣಪತಿ ತಾಂಡೇಲ್ ಎಸಿ ಅವರ ಬಳಿ ಹೇಳಿದ್ರು. ಕೆಲಕಾಲ ಮೀನುಗಾರರು ಎಸಿ ಅವರ ನಡುವೆ ತೀವ್ರ ವಾಗ್ವಾದ ಮುಂದುವರೆಯಿತು. ಕೊನೆಗೆ ತಾವು ಸರ್ವೆ ಕಾರ್ಯ ನಡೆಸಿಯೇ ನಡೆಸುತ್ತೇವೆ ಎಂದು ಎಸಿ ಅವರು ಹೇಳಿದರು. ಮೀನುಗಾರರು ಜಾಗದಿಂದ ತೆರಳದೆ ಸ್ಥಳದಲ್ಲೇ ಮೊಕ್ಕಂ ಹೂಡಿ ಪ್ರತಿಭಟನೆ ಮುಂದುವರೆಸಿದ್ರು. ಈ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯ ಮೀನುಗಾರರು ಇದ್ದರು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ತೊಲಗಿಸಿ, ತೊಲಗಿಸಿ.
Vismay news, Sridhar Naik, Honnavar.